ಹಾ, ಲೇಡೀಸ್ ಯಾರಿಲ್ವಾ?
ಮತ್ತೆ ನೀವು ಫೋನ್ ಮಾಡ್ತೀಯ ಮರ ಒಂದು ಗಂಟೆ ಅಲ್ಲಿ.
ಸುರೇಶ್, ರಾಜೇಶ್.
ಹೇಳ್ದೆ ಅಲ್ಲಿ.
ಓಕೆ, ಈಗ ಜಸ್ಟ್ ನೋಡಿ ನೋಡಿ, ಯಾವಾಗಲೂ ಬರ್ತದೆ.
ನಾನು ಈಗ ಫೋನ್ ಮಾಡ್ತೀನಿ, ಆಮೇಲೆ.
ಇಲ್ಲ ಏನಾಗುತ್ತೆ, ನಿಮ್ಮ ಮುಖಕ್ಕೆ ಹೊಗೆ ಬರ್ತದೆ. ನೋಡಿ, ಅಲ್ಲಿ ಯಾರೋ ಮಾಡ್ತಿದ್ದಾರೆ.
ಸೆಟ್ಟಿಂಗ್.
ಯಾವುದು ಮುಂದೆ ಕೊಂಡು ಹೋಗ್ಬಾರ್ದು, ಆಪರೇಟ್ ಮಾಡಬಾರ್ದು. ಇಲ್ಲಿ ಐಸ್ ನಿಮಗೆ ಕಾಣ್ತಾ ಉಂಟು. ಇದಕ್ಕೆ ನಿಮ್ಮ ಕೈ ಯಾವುದು ಹೋಗ್ಬಾರ್ದು, ಕೈಗೆ ಗ್ಲೌಸ್ ಬೇಕಾಗ್ತದೆ. ಗ್ಲೌಸ್ ಇದ್ರೆ ಗ್ಲೌಸ್ ಹಾಕ್ಬೋದು.
ಹೋಗಿ ಹೋಗಲಿ, ಹೋಗಿದ್ದಾರೆ ಪಲ್ಲವಿ ಅವರೆಲ್ಲ ಹೋಗಿ ಬೆಂಕಿ ಹರ್ಸೋದು ಬಿಟ್ಟು. ಮೀಟಿಂಗ್ ಮಾಡುವಾಗ ಕಚೇರಿ ಬೆಂಕಿ ಬಿದ್ದರೆ ಹರಿಸಿದ್ರು.
ಯಾವ ಕಡೆಯಿಂದ ಯಾವ ಕಡೆಗೆ ಬೆಂಕಿ ಹೋಗ್ತದೆ, ಹಿಂದೆಗಡೆ ಬಂದು ನಿಂತು ಮಾಡಬೇಕು. ಆಕ್ಸಿಜನ್ ಬರ್ತದೆ.
ಬೆಂಕಿ ಆ ಕಡೆ ಹೋಗ್ತದೆ.
ಇಲ್ಲ ಏನಾಗುತ್ತೆ, ನಿಮ್ಮ ಮುಖಕ್ಕೆ ಹೊಗೆ ಬರ್ತದೆ. ಹಿಂದೆ ನಿಂತ ನಿಂತು ಅವ್ರು ಮಾಡ್ತಾರೆ. ಈಗ
ಅಷ್ಟೇ.
ಮಾಡ್ಲಿಕ್ಕಿಲ್ಲ, ಬೇರೆ ಮಾಡ್ಲಿಕ್ಕಿಲ್ಲ. ಕಣ್ಣು ಮಾತ್ರ ಜಾಗ್ರತೆ ಮಾಡಬೇಕು ಫೈರ್ ಫೈಟಿಂಗ್ ಮಾಡುವಾಗ.
ಅಷ್ಟೇ.
ಓಕೆ, ನೀವು ಬನ್ನಿ. ಈಗ ಇಬ್ಬೊಬ್ಬರು ಇದ್ರೆ ಹೆಲ್ಪ್ ಮಾಡ್ಲಿಕ್ಕೆ ಯೂಸ್ ಮಾಡ್ಬೋದು, ಒಬ್ಬರು.
ನಮ್ಮ ಆಫೀಸರ್.
ಅಲ್ಲಿಂದ ಉಂಟು. ಬರ್ತಾ ಉಂಟಾ ಶಬ್ದ? ಕ್ಲಕ್ ಕ್ಲಕ್ ಶಬ್ದ ಬರ್ತದೆ. Okay, one two three four five six, ಈ ಸ್ಪೀಡಲ್ಲಿ ಹೋಗ್ಬೇಕು. Seven eight nine ten. Okay, ಅಲ್ಲಿ ಶಬ್ದ ಬರ್ತದೆ, ಇಲ್ಲಿ ಶಬ್ದ ಬರುವುದಿಲ್ಲ. ಅಲ್ಲಿ ಪ್ರಾಕ್ಟೀಸಿಗೆ ಅವರು ಶಬ್ದ ಕೊಟ್ಟಿದ್ದಾರೆ, ಇಲ್ಲಿ ಶಬ್ದ ಬರುದಿಲ್ಲ. ಶಬ್ದ ಬರುದಿಲ್ಲ, ನಿಲ್ಲಿಸಬೇಡಿ. ಇಲ್ಲಿ ಶಬ್ದ ಬರುದಿಲ್ಲ, ಇದು ಮಾಡಬೇಕು. ಸೊ ಎಷ್ಟು ಪ್ರತಿ ಸರ್ತಿ ಯಾಕೆ ಲೇಡೀಸ್ ಯಾರು ಒಬ್ರು ಮಾಡಿ. ಓಕೆ, ಗಾಳಿ ಕೊಡ್ಬೇಕು. ಗಾಳಿ ಕೊಡುವಾಗ ಈಗ ಮಾಸ್ಟರ್ ನೋಡಿ, ಕ್ಯಾಪ್ಟನ್ ನೋಡಿ, ಬಿಡಬಾರ್ದು, ಗಟ್ಟಿ ಇಟ್ಕೊಳ್ಬೇಕು. ನೋಡಿ, ಎಕ್ಸ್ಟ್ರಾ ಜನ ಯಾವಾಗಲೂ ಇರಬಾರ್ದು. ಫಸ್ಟ್ ಏಡ್ ಎಲ್ಲ ಮಾಡುವಾಗ ಒಂದು ಅಷ್ಟು ಗುಂಪು ಕೂಡ್ಬೇಕು. ಯಾಕೆ ಅವರಿಗೆ ಶ್ವಾಸ ತಗೊಳ್ಳಿಕ್ಕೆ ಬಿಡಬೇಕು, ಪಾಪ ಆಕ್ಸಿಜನ್ ಬೇಕು, ನಾವು ಕಾರ್ಬನ್ ಡೈಆಕ್ಸೈಡ್ ಕೊಡ್ತೇವೆ. ಗುಂಪು ಕೂಡ ಫಸ್ಟ್ ಏಡ್ ಮಾಡ್ಬೇಕು. ಅಲ್ಲಿ ಹೋದ ಕೂಡಲೇ ಮಾಬ್ ಕಂಟ್ರೋಲ್ ಮಾಡಬೇಕು, ಸೈಡಿಗೆ ಬರಿ ಹೇಳ್ಬೇಕು, ಕೂತ್ಕೊಳ್ಳಿ ಹೇಳ್ಬೇಕು. ಆಗ ಏನಾಗ್ತದೆ, ಯೂನಿಫಾರ್ಮ್ ಹಾಕುವುದಕ್ಕೆ ಒಂದು ಶಕ್ತಿ ಇದೆ, ಹೇಳಿದ್ರೆ ಅವ್ರು ಕೇಳ್ತಾರೆ. ಸೈಡಿಗೆ ಬನ್ನಿ, ಕೂತ್ಕೊಳ್ಳಿ, ಅವರಿಗೆ ಉಸಿರಾಟಕ್ಕೆ ಕಷ್ಟ ಆಗ್ತಾ ಉಂಟು, ಇಷ್ಟು ಮಾಡಬೇಕು. ನಂತರ ಈಗ ಸಿಂಪಲ್, ಈಗ ಮೆಲ್ಲ ಲಿಫ್ಟ್ ಮಾಡಬೇಕು ಸರ್. ಒನ್ ಟೂ ತ್ರೀ ಹೇಳ್ತೀರಿ, ಆರಾಮ್ಸೆ ನಿಧಾನ ಬನ್ನಿ. ಈಗ ಉಲ್ಟ ಬಂತು. ನಾವೇನ್ ಮಾಡ್ಬೇಕು? ಸ್ಟ್ರೆಚರ್ ಆ ಕಡೆ ಕೊಂಡೋಗಿಲ್ಲ ಈಗ ಫಾಸ್ಟ್. ಹಾ, ಈ ಕಡೆ ಬನ್ನಿ. ಪೇಷಂಟ್ ಅನ್ನು ಕೊಂಡೋಗುದಲ್ಲ, ಸ್ಟ್ರೆಚರ್ ಅನ್ನು ಕೊಂಡೋಗ್ಬೇಕು. ಈಗ ಪಾಪ ಅವರೇ ಮಲಗ್ತಾರೆ. ಇಲ್ಲಿ ಹೊರಗೆ ಬರ್ತಾರೆ. ಇದು ಮಲ್ಟಿಪಲ್ ಫ್ರಾಕ್ಚರ್ ಆದ. ಸೊ ಸ್ಪೈನ್ ಬೋರ್ಡ್ ಅಂತ ಬರ್ತದೆ, ನಮ್ಮದು ಇಲ್ಲ ಅದು, ಒಂದು ದಪ್ಪ ಬೋರ್ಡ್ ಬರ್ತದೆ. ಅದು ಯಾಕೆಂದ್ರೆ ಎರಡು ಮೂರು ಫ್ರಾಕ್ಚರ್ ಆಗಿದ್ರೆ ಬೆಡ್ಶೀಟ್ ಇಟ್ಕೊಂಡು ಮಾಡಬೇಡಿ, ಲಿಫ್ಟ್ ಮಾಡುವಾಗ ಡ್ಯಾಮೇಜ್ ಆಗ್ತದೆ. ನೋಡಿ ಬನ್ನಿ, ಈಗ ಅವರು ಕೊಂಡೋಗ್ಬೇಕು ಇಲ್ಲಿಂದ. ನಿಮ್ಮ ಹತ್ರ ಬೆಡ್ಶೀಟ್ ಇದೆ, ಸ್ಟ್ರೆಚರ್ ಇಲ್ಲ ಮನೆಯಲ್ಲಿ, ಎಲ್ಲರ ಮನೆ ಸ್ಟ್ರೆಚರ್ ಇರುವುದಿಲ್ಲ. ಬೆಡ್ಶೀಟ್ ಡಬಲ್ ಫೋಲ್ಡ್ ಮಾಡಬೇಕು. ಈಗ ಅವರನ್ನು ಸ್ಟ್ರೆಚರ್ ಈ ಬೆಡ್ಶೀಟ್ ಮೇಲೆ ತರಬೇಕು. ಇದು ಹಾಕ್ತಾರೆ. ಈಗ ಅರ್ಧ ಬೆಡ್ಶೀಟ್ ಫೋಲ್ಡ್ ಮಾಡಿ ಹತ್ತಿರ ತಗೊಂಡು ಬರಬೇಕು, ಮತ್ತೆ ಪುನಃ ದೇಹವನ್ನು ಈ ಕಡೆ ಮಾಡಬೇಕು. ಈಗ ಅರ್ಧ ಬೆಡ್ಶೀಟ್ ಅಲ್ಲಿ ಇದ್ದಾರೆ ಅವರು, ಪುನಃ ಇನ್ನೊಂದು ಸರ್ತಿ ಈ ಕಡೆ ಬೆಂಡ್ ಮಾಡಿ ತಿರುಗಾಡಿ. ಅದೊಂದು ಬಿಡಿಸಿ ಸರ್. ಓಕೆ, ಫಾಸ್ಟ್ ಆಂಬುಲೆನ್ಸ್ ಬರ್ತಾ ಇಷ್ಟು ಶೋ ಮಾಡಿದ್ರೆ ಆಗುದಿಲ್ಲ. ವೆರಿ ಫಾಸ್ಟ್ ಆಕ್ಷನ್. ಓಕೆ, ಈಗ ದೇಹ ಯಾವುದೇ ಲಿಫ್ಟ್ ಮಾಡದೆ ಬೆಡ್ಶೀಟ್ ಮೇಲೆ ಬಂದಾಯ್ತು. ಲಿಫ್ಟ್ ಮಾಡಲಿಕ್ಕೆ ಯಾಕೆ ಬೇಡ ಹೇಳುದಂದ್ರೆ, ಅನಾವಶ್ಯಕ ಲಿಫ್ಟ್ ಮಾಡಿ ಕೆಳಗೆ ಹಾಕಿ ಹೋಗುದು ಬೇಡ. ಲಿಫ್ಟ್ ಮಾಡದೆ ಕೂತ್ಕೊಳ್ಳಿಕ್ಕೆ ಬೆಡ್ಶೀಟ್ ಮೇಲೆ ಬಂದು ನಮ್ಗೆ ಈಗ ಆರು ಜನ ವಾಲಂಟಿಯರ್ಸ್ ಬೇಕಿದ್ದಾರೆ, ಒಳ್ಳೆ ಇಪ್ಪತ್ತೈದು ವರ್ಷದವರು, ಇಪ್ಪತ್ತೈದು ವರ್ಷದವರು ಬೇಕು, ಇಪ್ಪತ್ತೈದು ಆಚೆ. ಯಾಕೆ ಇಪ್ಪತ್ತೈದು ವರ್ಷದ ಯಾರು ಇಲ್ವಾ ಇಲ್ಲಿ? ಅಲ್ಲಿ ಲಾಸ್ಟಿಂದ ನೀವು ಬನ್ನಿ, ಬನ್ನಿ. ನೀವು ಅಲ್ಲಿ ನ್ಯೂಸ್ ಅಲ್ಲಿ ನೋಡುದಲ್ಲ, ಪಾಪ ಏಜ್ ಆದವರನ್ನೆಲ್ಲರೂ ಕಳಿಸ್ತಾರೆ ನೋಡಿ, ನೆನಪಿಡ್ಬೇಕು. ಕೂತ್ಕೊಳ್ಳಿ ಅಲ್ಲಿ. ಬನ್ನಿ ಸರ್, ಸ್ಟ್ರಾಂಗ್ ಇದ್ದವರು, ಯಾಕೆ ಗಟ್ಟಿದ್ದವರು ಅಲ್ಲಿ ಲಾಸ್ಟ್. ಹಾ ಬನ್ರಿ. ಯಾಕೆ ಬಾಡಿ ನೀವೇ ನೀವೇ ಲಾಸ್ಟ್ ಅವರು. ಹಾ ಕೆಳಗೆ ಇಳಿ. ಓಕೆ ಓಕೆ, ಇಲ್ಲಿ ಕೇಳಿ. ಈಗ ಈಗ ಬೆಡ್ಶೀಟ್ ಇಟ್ಕೊಂಡು ನಾವು ಲಿಫ್ಟ್ ಮಾಡುವ ಮುಂಚೆ ಒಂದು ಚೆಕ್ ಮಾಡಬೇಕು. ಸೊ ಇಲ್ಲಿ ನಿಲ್ಬೇಕು, ನಿಲ್ಲಿಕ್ಕೆ ಇಲ್ಲ, ಕೂತ್ಕೊಳ್ಬೇಕು. ಓಕೆ, ಈಗ ಯಾಕೆ ಹೆಂಗೆ ಹೇಳಿದಂತ ಹೇಳಿ, ಏಜ್ ಆದವರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ. ಇಪ್ಪತ್ತೈದು ನಲವತ್ತು ನಲವತ್ತೈದು ವರ್ಷ ಆಗುವಾಗ ನಮ್ಮ ರಿಫ್ಲೆಕ್ಸ್ ಸ್ಟ್ರಾಂಗ್ ಇರ್ತದೆ. ಏಜ್ ಆದಾಗ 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 ನಮ್ಮ ರಿಫ್ಲೆಕ್ಸ್ ಮತ್ತು ಬಾಡಿ ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನರಗಳು ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಏನ್ ಮಾಡ್ಬೇಕು, ಲಿಫ್ಟ್ ಮಾಡುವಂತವ್ರು ಅಥವಾ ಇದೆಲ್ಲ ಮಾಡುದು ಯಂಗ್ನವರು ಮಾಡ್ಬೇಕು. ಅಲ್ಲಿ ಲಾಸ್ಟ್ ಅಲ್ಲಿ ಕೂತ್ಕೊಳ್ಳಿ ನೋಡ್ತಾರೆ, they have to come and do. Age ಆದವರು ಓಡಿ ಮನೆಗೆ ಹೋಗುದಲ್ಲ, ಅವರ ರಿಟೈರ್ಡ್ ಮಾಡ್ತಾ ಇಲ್ಲ, ಬೇರೆ ಕೆಲಸ ಮಾಡ್ಲಿಕ್ಕೆ ಇರ್ತದೆ, ಆಂಬುಲೆನ್ಸ್ ಫೋನ್ ಮಾಡ್ಲಿಕ್ಕೆ, ದಾರಿ ತೋರಿಸ್ಲಿಕ್ಕೆ, ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಸೊ ಲಿಫ್ಟ್ ಮಾಡುವಾಗ ಸ್ಟ್ರಾಂಗ್ ಇದ್ದವರು, ಏಜ್ ಇದ್ದವರು, ಸ್ಟ್ರಾಂಗ್ ಇದ್ದವರು ಮಾಡಿ. ಯಾಕೆ ಲಿಫ್ಟ್ ಮಾಡುವಾಗ ಹಾರ್ಟಿಗೆ ಪ್ರಾಬ್ಲಮ್ ಆಗ್ತದೆ. ನಾವು ಡೈಲಿ ಲಿಫ್ಟ್ ಮಾಡುದಿಲ್ಲಲ್ಲ. ಎಷ್ಟು ಸರ್ ವೇಟ್ ನಿಮ್ಮದು? ಎಪ್ಪತ್ತು, ಅರವತ್ತು, ಅರವತ್ತೈದು ಆಯ್ತು, ಮತ್ತೆ ಹೇಳಿದ್ದು ಹಾ. ಈಗ ವಿಕ್ಟಿಮ್ ವೆಯ್ಟ್ ನೋಡ್ಲಿಕ್ಕೆ ಗೊತ್ತಿದ್ರೆ ಹೇಗೆ ವೆಯ್ಟ್ ನೋಡುದು, ಹೇಗೆ ನೋಡುದು? ಬಿದ್ದಿದ್ದಾರೆ, ವೆಯ್ಟ್ ನೋಡ್ಲಿಕ್ಕೆ ಮಿಷಿನ್ ತರ್ಲಿಕ್ಕೆ ಆಗ್ತದ? ಅಂದಾಜು ಮಾಡ್ಬೇಕು. ಆರು ಫೀಟ್ ಇದ್ರೆ, ಅಗಲ ಇದ್ರೆ ಒಂದು ಎಂಬತ್ತು ಇರ್ತಾರೆ, ತೊಂಬತ್ತು ಇರ್ತಾರೆ, ನೂರು ಇರ್ತಾರೆ. ಅಂದಾಜು ಒಂದು ಐದು ಕೆಜಿ ಆಚೆ ಈಚೆ ಆಗ್ತದೆ. ಯಾಕೆ ನಮ್ಗೆ ಲಿಫ್ಟ್ ಮಾಡುವಾಗ ಅಂದಾಜು ಆಗ್ಬೇಕು. ತುಂಬಾ ಇಪ್ಪತ್ತಕ್ಕಿಂತ ಜಾಸ್ತಿ ಇದ್ದರೆ ಕಷ್ಟ ಆಗ್ತದೆ ಲಿಫ್ಟ್ ಮಾಡ್ಲಿಕ್ಕೆ. ಈಗ ಆರು ಜನ ಇದ್ದೇವೆ, ನಾಲ್ಕು ಜನ ಸಾಕು, ಆದ್ರೆ ಜನ ಇದ್ರೆ ಆರು ಜನ. ಈಗ ಆ ಬೆಡ್ಶೀಟ್ ಅನ್ನು ಫೋಲ್ಡ್ ಮಾಡಿಸಿ ಸಂಪೂರ್ಣ ನೋಡಿ. ಅಲ್ಲಿ ಮಾತ್ರ, ಅಲ್ಲಿ ಮಾತ್ರ. ನೀವು ನೀವು ನಿಲ್ಲಿಸಿ, ಬೇಗ, ನಿಮಗೆ ಕೆಲಸ ಉಂಟು. ಓಕೆ, ಸ್ವಲ್ಪ ಜನ ಜಾಸ್ತಿ ಉಂಟು, ತೊಂದರೆ ಆಗ್ತದೆ. ನೀವು ಒಬ್ರು ಒಬ್ಬರೇ ಇರಿ ಸರ್, ನೀವು ನಿಲ್ಲಿಸಿ, ನೀವು ಸರ್. ಈಗ ದೇಹದ ಎರಡು ಭಾಗ ಮಾಡಬೇಕು. ಭಾಗ ಅಂದ್ರೆ ಕಟ್ ಮಾಡುದಲ್ಲ, ಆಲೋಚನೆ ಮಾಡಬೇಕು. ಮೇಲಿನ ಭಾಗ ವೇಟ್ ಇರ್ತದೆ ಜಾಸ್ತಿ, ಚೆಸ್ಟ್, ತಲೆ ಎಲ್ಲ ವೇಟ್ ಜಾಸ್ತಿ ಇರ್ತದೆ, ಅಲ್ಲಿ ಸ್ವಲ್ಪ ಜಾಸ್ತಿ ಬಲ ಸ್ಟ್ರೆಂತ್ ಇದ್ದವ್ರು ಬೇಕು. ಓಕೆ, ಈಗ ಇಳಿಯುವುದು ಹೇಗೆ? ಬೆಡ್ಶೀಟ್ ಅನ್ನು ಹೀಗೆ ಇಳಿಬೇಕು, ಉಲ್ಟಾ ಅಲ್ಲ. ಉಲ್ಟಾ ಇಳಿದ್ರೆ ಜಾರ್ತದೆ, ಮೇಲಿಂದ ಇಳಿಬೇಕು. ವೇಟ್ ಲಿಫ್ಟಿಂಗ್ ಮಾಡುವಾಗ ಹೇಗೆ ಇಳಿತೇವೆ ಹೀಗೆ ಇರುದು. ಲಿಫ್ಟ್ ಈಗ ಲಿಫ್ಟ್ ಮಾಡಿ ತಲೆ ಮೇಲೆ ಇಟ್ಟು ಹೀಗಲ್ಲ ಲಿಫ್ಟ್ ಮಾಡಬೇಡಿ, ಆಯ್ತು.
ಸರ್, ನೀವು ಇಲ್ಲಿ ಇರಬೇಕು. ನೀವು ಹುಟ್ಟುದೇ ಇಲ್ಲಿ, ಕುಪ್ಪದಲ್ಲಿ, ಇಲ್ಲಿಂದ ಬಂದದ್ದು. ಊರು ಯಾವುದು? ಹಾ? ಈಗ ಮುಷ್ಟಿ ಗಟ್ಟಿ ಇರ್ಬೇಕು ಸರ್. ಬಾಡಿ ಒಳಗೆ. ಓಕೆ, ಈಗ ನಿಮ್ಮ ಕೆಲಸ ಎಂತದು? ಕೊಂಡೋಗುವಾಗ ದಾರಿಯಲ್ಲಿ ಯಾರಿದ್ರೆ ಅವರನ್ನು ಎಬ್ಬಿಸುದು, ಆ ಕಡೆ ಈ ಕಡೆ ಹೋಗಿ ಹೋಗಿ ಹೋಗಿ. ಓಕೆ, ಈಗ ಕೊಂಡೋಗುವಾಗ ದೇಹದ ಯಾವ ಭಾಗ ಫಸ್ಟ್ ಹೋಗ್ಬೇಕು? ಕಾಲು ಡೈರೆಕ್ಷನ್ ಫಸ್ಟ್ ಹೋಗ್ಬೇಕು. ಯಾಕೆ? ಚಿಕ್ಕ ಡೋರ್ ಇರ್ತದೆ, ಬಾಗಿಲು ಇರ್ತದೆ, ತಾಗ್ತದೆ. ಓಪನ್ ಗ್ರೌಂಡ್ ಅಲ್ಲಿ ಕೊಂಡೋಗುವಾಗ ಯಾವ ಡೈರೆಕ್ಷನ್ ಪರವಾಗಿಲ್ಲ. ಆಂಬ್ಯುಲೆನ್ಸ್ಗೆ ಹಾಕುವಾಗ ತಲೆ ಎದುರು ಹೋಗ್ತದೆ, ಕಾಲು ಈ ಕಡೆ ಇರ್ತದೆ. ಉಲ್ಟಾಗಿ ಬಿಡಬೇಡಿ. ಡೋರ್ ಓಪನ್ ಆದ್ರೆ ತಲೆ ಬಂದು ತಲೆಗೆ ಹೊಡಿತದೆ, ಆಗ್ತದೆ. ಸೊ ಅಲ್ಲಿ ಉಲ್ಟಾ, ಇಲ್ಲಿ ಕೊಂಡೋಗುವಾಗ ಕಾಲು ಎದುರು. ಮತ್ತೆ ಯಾರು ಮುಖದ ಹತ್ರ ಇರ್ತೀರಿ ನೀವು ಮತ್ತು ನೀವು ಅವರನ್ನು ನೋಡ್ತಾ ಇರ್ಬೇಕು. ಏನೋ ಹೇಳ್ತಾರೆ ಲಾಸ್ಟಿಗೆ, ಮನೆಯಲ್ಲಿ ಲಾಸ್ಟಿಗೆ ನಿಮಗೆ ಕೊಡ್ತೇನೆ ಮಾರ್ರೆ, ಲಾಸ್ಟಿಗೆ ಹೇಳ್ತಾರೆ, ಹೆಲ್ಪ್ ಮಾಡಲಿಕ್ಕೆ. ಅದು ಗೊತ್ತಾಗ್ಬೇಕಾದ್ರೆ ಅವರ ಮುಖ ನೋಡಿ. ಯಾಕೆ ಮುಖ ನೋಡ್ಬೇಕು? ಏನಾದ್ರು ಹೇಳ್ತಾರೆ ಅಥವಾ ಕಣ್ಣು ಓಪನ್ ಮಾಡಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲಿ ಕೊಂಡು ಹೋಗ್ತಿದ್ದಾರೆ ಅಂತ. ಮತ್ತೆ ಅವ್ರ ಹತ್ರ ಕೇಳ್ಬೋದು, ಯಾವ ಹಾಸ್ಪಿಟಲ್ಗೆ ಹೋಗುದು ಮಾರ್ರೆ, ಖರ್ಚು ಕೊಡ್ಬೇಕಲ್ಲ ಹಾಸ್ಪಿಟಲ್. ಯಾಕೆ ಮುಖ ನೋಡ್ಬೇಕು? ಯಾಕಂದ್ರೆ ಕಣ್ಣು ಮತ್ತು ಬಾಯಿ ನೋಡ್ತಾ ಇರ್ಬೇಕು, ಏನಾದ್ರೂ ರಿಯಾಕ್ಷನ್ ಬರುದು ಅದಕ್ಕೆ. ಓಕೆ, ಈಗ ನಿಮ್ಮಲ್ಲಿ ಯಾರು ಲೀಡರ್ ಯಾರು? ಈಗ ಇಲ್ಲಿ ಹೇಗೆ ಕೂತ್ಕೊಳ್ಬೇಕು? ಹನುಮಂತ ಕೂತ್ಕೊಂಡಾಗೆ ಕೂತ್ಕೊಳ್ಬೇಕು. ಹೇಗೆ? ಒಂದು ಕಾಲು ನೆಲದ ಮೇಲೆ, ಒಂದು ಕಾಲು ಕರೆಕ್ಟ್ ಹೀಗೆ ಪೊಸಿಷನ್ ಎದುರು ತಗೊಂಡು ಬನ್ನಿ, ಸರಿ ಇರ್ಬೇಕು. ಈಗ ಏಳುವಾಗ ಹೀಗೆ ಏಳ್ಬೇಕು, ಬೆಂಡ್ ಮಾಡಿ ಏಳಬಾರ್ದು, ನಿಮ್ಮ ಭುಜಕ್ಕೆ ಪ್ರಾಬ್ಲಮ್ ಆಗ್ತದೆ. ಓಕೆ, ಯಾರು ಕೂತ್ಕೊಳ್ಳಿ? ಇದ್ದೀರಾ? ಓಕೆ, ನಿಮ್ಮ ಹೆಸರು ಪರಿಚಯ ಉಂಟಾ? ಪರಿಚಯ ಉಂಟಾ? ಒಮ್ಮೆ ನೋಡಿ, ಕಣ್ಣು ಬಿಟ್ಟು ನೋಡಿ ಯಾರು ಎತ್ಕೊಂಡಿದ್ದಾರೆ. ಮತ್ತೆ ಬಿಟ್ಟರೆ ಅದಕ್ಕೆ ಹೇಳ್ಕೊಳ್ಳಿ. ಓಕೆ, ಗಟ್ಟಿ ಇರಬೇಕು, ಬಿಡ್ಲಿಕ್ಕಿಲ್ಲ, ಪ್ರಾಬ್ಲಮ್ ಇಲ್ಲ ಅಲ್ಲ, ಎತ್ಬೋದಲ್ಲ. ಯಾರು ಲೀಡರ್? ಯಾರು? ನೀವಾ? ಓಕೆ, ನೀವು ಲೀಡರ್. ಈಗ ಒನ್ ಟು ತ್ರೀ ಅಂತ ಹೇಳ್ಬೇಕು. ಒನ್ ಟು ತ್ರೀ ಹೇಳುವಾಗ ಬಾಡಿಯನ್ನು ಎತ್ತಿ ಅಲ್ಲಿ ನಿಲ್ಬೇಕು, ಅಲ್ಲಿ ನಿಲ್ಬೇಕು, ಕೊಂಡೋಗ್ಲಿಕ್ಕಿಲ್ಲ. ಎತ್ತಿ ಗಟ್ಟಿಯಾಗಿ ಸ್ಟ್ರೈಟ್, ಕೈ ಸ್ಟ್ರೈಟ್ ಇರಬೇಕು, ಬೆಂಡ್ ಇರಬಾರ್ದು. ಸ್ಟ್ರೈಟ್ ಆಗಿ ಅಲ್ಲಿ ಬಾಡಿಗೆ ಜರ್ಕ್ ಕೊಡಬಾರ್ದು, ಬಾಡಿ ಹೀಗೆ ಇರಬೇಕು. ನೋಡಿ, ಹೀಗೆ ಬಂದ್ರೆ ಏನಾಗ್ತದೆ? ತಲೆ ಬಂದು ತಲೆಗೆ ಹೊಡಿತದೆ. ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ, ಬಾಡಿ ಹೀಗೆ ಮೇಲೆ ಬರಬೇಕು. ಓಕೆ, ಸ್ಟ್ರಾಂಗ್ ಆಗಿ ತಡಿಬೇಕು. ನಂತರ ಏನ್ ಮಾಡ್ಲಿಕ್ಕೆ ಸ್ಟ್ರೆಚರ್ ಇದೆ, ಅದರ ಮೇಲೆ ಮಲಗಿಸಿ ಹೋಗ್ಲಿಕ್ಕೆ ಉಂಟು. ಫಸ್ಟ್ ಎಲ್ಲಿ ನಿಲ್ಬೇಕು? ಒನ್ ಟು ತ್ರೀ ಅಂತ ನಿಲ್ತಾ ಇತ್ತು, ಪುನಃ ಒನ್ ಟು ತ್ರೀ ಹೇಳ್ಬೇಕು, ಮೂವ್ ಅಂತ ಹೇಳ್ಬೇಕು. ಅಲ್ಲಿ ತನಕ ಕೊಂಡೋಗಿ ಮೂರು ಕಡೆ ಜನ ಆ ಕಡೆ ಹೋಗ್ತೀರಿ, ಮೂರು ಕಡೆ ಈ ಕಡೆ ಹೋಗ್ತೀರಿ, ನಿಲ್ಬೇಕು ಹೋಗಿ. ಬಟನ್ಗಳು ತುಂಬಾ ಟೈಟ್ ಆಗಿರ್ಬೇಕು, ತುಂಬಾ ಟೈಟ್ ಇರ್ಬೇಕು, ಇಲ್ಲದಿದ್ರೆ ಇದು ಮೇಲೆ ಬರ್ತದೆ. ಮೇಲೆ ಬಂದ್ರೆ ಮತ್ತೆ ಏನ್ ಮಾಡಿ ಕುತ್ತಿಗೆಗಿಂತ ಮೇಲೆ ಬರ್ತದೆ. ಏನ್ ಮಾಡ್ಬೇಕು? ಸೊ ತುಂಬಾ ಟೈಟ್ ಆಗಿ ಧರಿಸಬೇಕು. ಚಿಕ್ಕ ಮಕ್ಕಳಿಗೆ ಇದು ಹಾಕ್ಲಿಕ್ಕೆ ಹೋಗುದು ಬೇಡ, ಅವರಿಗೆ ಅವರದೇ ಸೈಜ್ ಜಾಕೆಟ್ ಅನ್ನು ಮಾಡಿಸಬೇಕು. ಇದು ಹಾಕಿದ್ರೆ ಅವರು ಇಲ್ಲಿಂದ ಹೊರಗೆ ಬರ್ತಾರೆ, ತಲೆಯಿಂದ ಹೊರಗೆ ಬರ್ತಾರೆ, ಅದು ಸಾಕಾಗುದಿಲ್ಲ. ನೀರಲ್ಲಿ ಇಳಿಯುವಾಗ ಏನಾಗುತ್ತೆ, ನೀರಿನ ಪ್ರೆಷರ್ ಇರ್ತದೆ, ಪ್ರೆಷರಿಗೆ ಇದು ಮೇಲೆ ಹೋಗ್ತದೆ ಕಂಪ್ಲೀಟ್ ಮಕ್ಕಳಿಗೆ. ಸೊ ಇದನ್ನು ಹಾಕ್ಲಿಕ್ಕೆ ಹೋಗುದು ಬೇಡ. ಹಾ, ಮತ್ತೊಂದು ವಿಷಯ ಇದೆ, ತುಂಬಾ ಸಪುರ ಇದೆ. ಈಗ ಇದರಲ್ಲಿ ವೇಟ್ ಇರುವುದು ಹಾಕುದಿಲ್ಲ, ನೋಡಿದ್ದೆ ನಾವು ಯಾರು ಹಾಕುದಿಲ್ಲ ಈ ಕಡೆ, ಸುಮ್ಮನೆ ಹಾಗೆ ಹೋಗ್ತೀರಿ. ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ಬೈಕ್ ಬಿಡುವಾಗ ಒಂದು ಹೆಲ್ಮೆಟ್ ಹಾಕಿ, ಸೊ ಹಾಕಿ ಕೆಲಸ ಮಾಡ್ಲಿಕ್ಕೆ ಹೋಗುವ. ಡೈರೆಕ್ಟ್ ಇಂಪ್ಯಾಕ್ಟ್ ತಲೆಗೆ ಕಲ್ಲು ಬಿದ್ದರೆ ಡ್ಯಾಮೇಜ್ ಮತ್ತೆ ಸರಿ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಕೆಲಸ ಮಾಡ್ಲಿಕ್ಕೆ ಹೋಗುವಾಗ ದಯವಿಟ್ಟು ಹಾಕಿ ಹೋಗಿ. ಇನ್ನೇನಿದೆ, ಬೂಟ್ ಇದೆ, ಸ್ನೇಕ್ ಬೈಟ್ಗಳಿಗೆ ಅಥವಾ ಬೇರೆ ಯಾವುದೇ ಶಾರ್ಪ್ ಆಬ್ಜೆಕ್ಟ್ ಒಳಗೆ ಹೋಗದಾಗೆ ಬೂಟ್ ಹಾಕ್ಬೇಕು. ನಾವು ಹಾಕುವ ಬೂಟ್ಗಳಿಗೆ ಎಲೆಕ್ಟ್ರಿಸಿಟಿ ಏನಾಗೋದಿಲ್ಲ, ಕರೆಂಟ್ ಹೊಡೆದ್ರೆ ಏನಾಗೋದಿಲ್ಲ, ಒಳಗೆ ಯಾವುದೇ ಮೆಟಲ್ ಹೋಗುದಿಲ್ಲ. ಮೇಲಿಂದ ಯಾವ್ದು ಆಬ್ಜೆಕ್ಟ್ ಬಿದ್ದರೂ ಕೂಡ ಇದಕ್ಕೆ ಅಲ್ಲಿ ಮೆಟಲ್ ಇದೆ, ಇಂಜುರಿ ಆಗಿದ್ರು ಕೂಡ ಕಡಿಮೆ ಆಗ್ತದೆ, ಇಂಪ್ಯಾಕ್ಟ್ ಕಡಿಮೆ ಆಗ್ತದೆ. ಸೊ ಶೂ ಇದ್ರೆ ದಯವಿಟ್ಟು ಹಾಕಿ ಹೋಗ್ಬೇಕು, ಅಥವಾ ಶೂ ಹಾಕುವ ಅಭ್ಯಾಸ ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ಹಾಕುವ ಅಭ್ಯಾಸ ಮಾಡಬೇಕು. ಎಕ್ವಿಪ್ಮೆಂಟ್ಗಳನ್ನು ಯೂಸ್ ಮಾಡಿದ ನಂತರ ಕ್ಲೀನ್ ಮಾಡಿ ಇಡಬೇಕು. ಹೆಲ್ಮೆಟ್ ಆಗಲಿ, ಜಾಕೆಟ್ ಆಗಲಿ, ಜಾಕೆಟ್ ಅನ್ನು ಡ್ರೈ ಮಾಡಿ ಇಡಬೇಕು. ವೆಟ್ಟಾಗಿ ಒಳಗೆ ಕಬಡ್ಡಲ್ಲಿ ಇಡಬೇಡಿ, ಇದೆಲ್ಲ ಕಟ್ಟಾಗ್ತದೆ ಒಮ್ಮೆಗೆ. ಏನ್ ಮಾಡ್ಬೇಕು, ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸಿ ಕ್ಲೀನ್ ಮಾಡಿ ಒಳಗೆ ಇಡಬೇಕು. ಶೂಗಳು ಕೂಡ ಅಷ್ಟೇ, ಯೂಸ್ ಮಾಡಿದ ನಂತರ ಅಲ್ಲೇ ಇಟ್ಟು ಬಿಡುತ್ತಲ್ಲ, ಅದನ್ನು ಕ್ಲೀನ್ ಮಾಡಿ ಇಡ್ಬೇಕು. ಯಾಕೆಂದ್ರೆ ಹಾವುಗಳು ಬಂದು ಕೂತ್ಕೊಳ್ತದೆ, ಚೇಳು ಬಂದು ಕೂತ್ಕೊಳ್ತದೆ. ಕೆಲಸ.